ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಸರಿಯಾದ ಸಮಯಕ್ಕೆ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು में अंग्रेजों भारत छोड़ो आज फिर आज फिर इस जन आंदोलन से मैसूरू की ऐतिहासिक धरती से एक और आंदोलन की शुरुआत कर्नाटका की पवित्र धरती से हम ¡Sanata! बीजेपी की सरकार ने बीजेपी और जनता दल की शांति सरकार ने कर्नाटक के अधिकारों पर हमला बोल रखा ये कर्नाटक को पैसा नहीं देंगे पंद्रहवें फाइनेंस कमीशन ने कर्नाटक को पांच हजार पांच सौ करोड़ दिया पर बीजेपी और, और जनता दल के लोग आपको ये पैसा देंगे नहीं देते ये वो लोग हैं चाहे वो बेंगलोर हो चाहे वो कल्याण कर्नाटक हो चाहे वो बॉम्बे और हैदराबाद कर्नाटक का दूसरा कोई हिस्सा हो ये लोग आपके अधिकारों को छीन रहे वो लोग जो आपके अधिकारों को छीन रहे वही लोग अब दुर्योधन की तरह वही लोग अब शकुनी की तरह एक पदयात्रा कर रहे मैं आज इस धन से कहूंगा ये पदयात्रा ये पटिया कांग्रेस I'm ಸೊನ್ನಗಾರವರು ಬಹಳ ಸುಂದರವಾದಂತಹ ಒಂದು ಪುಸ್ತಕವನ್ನ ಗೂಢ ಹಗಗಳ ಬಗ್ಗೆ ಇಡುವಂತಹ ಸತ್ಯವನ್ನ ಅವರ ಸುಳ್ಳುಗಳನ್ನ ಸಮಾಜದ ಮುಂದೆ ಇಡೋದಕ್ಕೆ ಒಂದು ಸುಂದರವಾದ ಪುಸ್ತಕವನ್ನ ಈಗ ಸಮಾಜದ ಮುಂದೆ ತಂದಿದ್ದೇವೆ ಮೂಡ ಮೂಡ ಸಿದ್ದರಾಮಯ್ಯನವರ ಮೇಲೆ ಆರೋಪ ಮಾಡ್ತಾ ಇರುವಂತಹ ಮೂರು ರೀತಿ ತಕ್ಕ ಉತ್ತರವನ್ನು ಕೊಡುವಂತಹ ಈ ಪುಸ್ತಕವೆಲ್ಲರೂ ಕೂಡ ಈಗೆಲ್ಲರೂ ಕೂಡ ಸಮಾಜ ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆಮನಗಳ ಗರಿದು ಶ್ರೀಗರಿ ತನುಮನ ಧನಗಳ ಗರಿದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ